ಆಹಾ ಏನ್ ಸವಿ, ಓಹೋ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಏನ್ ಸವಿ, ಆಹ ಏನ್ ಸವಿ, ಓಹೋ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲೆಲೆಲೆಲೆಲೆ ಧ್ರುವ ರಾಜೇಂದ್ರ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲೆಲೆಲೆಲೆಲೆ ಧ್ರುವ ರಾಜೇಂದ್ರ. ಫಲ್ಗುಣಗೆ ಫಲಿಸಿತು ಹೆಚ್ಚೆಂದು, ಫಲ್ಗುಣಗೆ ಫಲಿಸಿತು ಹೆಚ್ಚೆಂದು, ರಾಮ್ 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 ಸರ್ವ ಜಗಕ್ಕೂ. ಏನ್ ಸವಿ, ಆಹ ಏನ್ ಸವಿ, ಓಹೋ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ರಕ್ಷಣೆಯ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಯ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಸೃಷ್ಟಿಕರ್ತ ಶ್ರೀ ಪುರುಷೋತ್ತಮ, ಸೃಷ್ಟಿಕರ್ತ ಶ್ರೀ ಪುರುಷೋತ್ತಮ, ಸಾಕ್ಷಾತ್ ಸಾಕ್ಷಾತ್ ಪರಬ್ರಹ್ಮ. ಏನ್ ಸವಿ, ಆಹ ಏನ್ ಸವಿ, ಓಹೋ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ವೇದಗಳು ಸಾರುತ್ತಿವೆ ಇವು ನಾಲ್ಕು, ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ಏನ್ ಸವಿ, ಆಹ ಏನ್ ಸವಿ, ಓಹೋ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಏನ್ ಸವಿ, ಆಹ ಏನ್ ಸವಿ, ಓಹೋ ಏನ್ ಸವಿ, ಏನ್ ಸವಿ ಹರಿನಾಮ.
ಮನಸ್ಸು ತೃಪ್ತಿಯಾಗುವುದು ಪ್ರೇಮ. ಧನ್ಯವಾದಗಳು.